ಅಲ್ಲ ಸರ್, ಬೇಡಿಕೆ ಬೇ- ಅಲ್ಲ
kpcc ಅಧ್ಯಕ್ಷರ ಫೋಟೋ, ಮತ್ತೊಂದು ಕಡೆ
ಬೇರೆ
ಸರ್, ಬೇಡಿಕೆ ಬೇಡಿಕೆ ಏನಾದರೂ ಇಟ್ಟಿದ್ರಾ ಈ ಥರದ್ದು ಹಿಂಗೆ
ಮುಖ್ಯಮಂತ್ರಿ ಅವ್ರ ಫೋಟೋ ಅಂತ.
ಭಾಳ ಜನ ಬಂದಿದ್ದಾರೆ, ನಾವು ಕೆಲಸ ಮಾಡಿದ್ದೀವಿ, ನಮ್ಗೆ ಅವಕಾಶ ಮಾಡಿಕೊಡಿ ಅಂಥೇಳಿ ಕೇಳಿದ್ದಾರೆ, ನನ್ನನ್ನು ಕೇಳಿದ್ದಾರೆ.
ಸಂಪ್ರದಾಯ?
ಭಾಳ ಜನ ನಮ್ಮ ಕಾರ್ಯಕರ್ತರು ಪಕ್ಷಕ್ಕೆ ದುಡ್ದಂಥವ್ರು, ಹಿರಿಯರಿದ್ದಾರೆ, ದುಡ್ದಿರೋರಿದ್ದಾರೆ. ಅದನ್ನು ನಾನು ಕೂಡ, ನನಗೂ ಅಧ್ಯಕ್ಷನಾಗಿ ಎಂಟು ವರ್ಷ ಈ ಎಕ್ಸರ್ಸೈಸ್ ನಾನು ಮಾಡಿದ್ದೇನಲ್ಲ, ಸೊ ನನಗೂ ಒಂದಿಷ್ಟು ಅನುಭವ ಇದೆ. ಅದನ್ನು ಅಧ್ಯಕ್ಷರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ತಿಳಿಸ್ತೇನೆ. ಅದು ಅಂತಿಮವಾಗಿ ಆಯ್ಕೆ ಮಾಡೋದು ಡೆಲ್ಲಿಯಲ್ಲಿ ನಮ್ಮ ವರಿಷ್ಠರು ಮಾಡ್ತಾರೆ.
ಸುರ್ಜೇವಾಲ ಯಾವಾಗ ಬರ್ತಾರೆ ಸರ್?
ಗೊತ್ತಿಲ್ಲ,
ಸರ್, ಇದು ಸರ್ kpcc ಅಧ್ಯಕ್ಷರು ಬದಲಾವಣೆ ವಿಚಾರವಾಗಿ ಸರ್, ಈಗ D C M D K Shivakumar ಅವರು ಅವರು ಪದತ್ಯಾಗ ಮಾಡ್ತೀನಿ ನಾನು ಅಂತ ಒಂದು ಮಾತನ್ನು ಹೇಳ್ತಾರೆ. ಚರ್ಚೆ ನಡೀತಿದೆ ಸರ್ ಈಗ. ಅಲ್ಲ, ನೀವು ಕೂಡ ಎಂಟು ವರ್ಷ ಸುದೀರ್ಘವಾಗಿದ್ರಿ.
ಅದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದು ಯಾವ ಯಾವ ಥರ ಅದೇನು ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ. ಆ ವಿಷಯದಲ್ಲಿ ನನಗೆ ಗೊತ್ತಿಲ್ಲ.